ಹಾಯ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ 3 ವಾರಕ್ಕೆ ನಡೆದ ಗ್ರ್ಯಾಂಡ್ ಫಿನಾಲೆಯಲ್ಲಿ ಸುಧೀರ್ ಅವರು ಗೆದ್ದು ಒಂದು ಪವರನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗೆ ವೈಲ್ಡ್ ಕಾರ್ಡ್ ಅಲ್ಲಿ ಈಗ ಮೂರು ಜನ ಎಂಟ್ರಿ ಕೊಡಲಿದ್ದಾರೆ. ಯಾಕೆಂದರೆ ಈಗ ಆಲ್ರೆಡಿ ಒಂದು ಮಿಡ್ ವೀಕ್ ಎವಿಕ್ಷನ್, ಇನ್ನೊಬ್ರು ಈಗ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇಬ್ಬರು ಎಲಿಮಿನೇಟ್ ಆಗೋಗಿದ್ದಾರೆ. ಅದು ಅಶ್ವಿನಿ ಹಾಗೂ ಮಂಜೂರವರು. ಈಗ ಮೂರು ಜನ ಹೋಗಿರೋದ್ರಿಂದ ಈಗ ಮೂರು ಜನ ವೈಲ್ಡ್ ಕಾರ್ಡ್ ಆಗಿ ಬರಲಿದ್ದಾರೆ. ಈಗ ಆ ಮೂರು ವೈಲ್ಡ್ ಕಾರ್ಡ್ಗಳ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಮೊದಲಿಗೆ ಮೊದಲನೆಯ ವೈಲ್ಡ್ ಕಾರ್ಡನ್ನು ಸುದೀಪ್ ಸರ್ ಕರೆಯುತ್ತಾರೆ. ನೀವು ಇಷ್ಟು ಜನರಲ್ಲಿ ಯಾರನ್ನು ಫ್ರೆಂಡ್ ಆಗಿ ಮಾಡಿಕೊಳ್ತೀರಿ ಅಂತಾರೆ. ಆಗ ಅವರು ಹೇಳ್ತಾರೆ, ಸರ್, ನಾನಿಲ್ಲಿ ಯಾರಿಗೂ ಫ್ರೆಂಡ್ ಆಗೋದಕ್ಕೆ ಬಂದಿಲ್ಲ, ನಾನು ಇಲ್ಲಿ ಆಟ ಆಡೋದಕ್ಕೆ ಅಷ್ಟೇ ಬಂದಿರೋದು. ನಾನಿಲ್ಲಿ ರೂತ್ಲೆಸ್ ಹಾಗೂ ಫಿಯರ್ಲೆಸ್ ಆಗಿ ಇಲ್ಲಿ ಆಟ ಆಡ್ತೇನೆ ಅಂತ ಹೇಳ್ತಾರೆ. ಹಾಗೆ ಸುದೀಪ್ ಸರ್ ಇರುವ ಸ್ಟೇಜ್ ಮೇಲೆ ತುಂಬ ಕಂಟೆಸ್ಟೆಂಟ್ಗಳ ಫೋಟೋಗಳ ಸ್ಟ್ಯಾಂಡ್ ಕೂಡ ಇರುತ್ತೆ. ಅದರಲ್ಲಿ ಬರುವ ವೈಲ್ಡ್ ಕಾರ್ಡ್ಗಳಿಗೆ ಸುದೀಪ್ ಸರ್ ಕೇಳ್ತಾರೆ, ನೀವು ಇಲ್ಲಿರುವ ಕಂಟೆಸ್ಟೆಂಟ್ಗಳಲ್ಲಿ ಯಾರಿಗೆ ಹೋಗಿ ಫ್ರೆಂಡ್ ಆಗ್ತೀರಾ ಹಾಗೂ ಯಾರು ನಿಮ್ಮ ಟಾರ್ಗೆಟ್ ಅಂತ. ಎರಡನೆಯದಾಗಿ ವೈಲ್ಡ್ ಕಾರ್ಡ್ ಆಗಿ ಬಂದಿದ್ದೆ ಒಂದು ಹುಡುಗಿ. ಆ ಹುಡುಗಿ ಹೇಳ್ತಾಳೆ, ಕಾಕ್ರೋಚ್ ಅವರ ಫೋಟೋ ಮೇಲೆ ರಾಂಗ್ ಅಂತ ಸ್ಪ್ರೇ ಮಾಡಿ, ಈ ಕಾಕ್ರೋಚ್ ಬರೀ ಬಿಲ್ಡಪ್ ರಾಜ, ಇವ್ರದ್ದು ಬರೀ ಬಿಲ್ಡಪ್ಪೇ ಆಯಿತು. ಮನೆ ಒಳಗಡೆ ಹೋದ್ಮೇಲೆ ನಾನು ಏನು ಅಂತ ತೋರಿಸ್ತೀನಿ, the only one boss ಅದು ನಾನೇ ಅಂತ ಎಲ್ರಿಗೂ ತೋರಿಸ್ತೀನಿ ಅಂತ ಹೇಳ್ತಾರೆ. ಇನ್ನು ಮೂರನೆಯದಾಗಿ ವೈಲ್ಡ್ ಕಾರ್ಡ್ ಆಗಿ ಬಂದಿದ್ದೆ ಒಂದು ಹುಡುಗ. ಆ ಹುಡುಗ ಹೇಳೋದು ಇಷ್ಟೇ, ನಾನೊಂಥರ ಮಿರರ್ ಇದ್ದಂಗೆ, ನನ್ನ ಹತ್ರ ಯಾರು ಚೆನ್ನಾಗಿರ್ತಾರೋ ಅವ್ರ ಹತ್ರ ನಾನು ಚೆನ್ನಾಗಿರ್ತೀನಿ, ನನ್ನ ಹತ್ರ ಯಾರು ಕಿರಿಕ್ ಮಾಡ್ಕೊಳ್ತಾರೋ ಅವ್ರ ಹತ್ರ ಅಂತ ಹೇಳಿದ ತಕ್ಷಣ ಸುದೀಪ್ ಸರ್, ಓಕೆ, ನಾನು ನೋಡ್ತೀನಿ ಒಳಗಡೆ ಹೋಗಿ ನೀವೆಲ್ಲ ಅದು ಏನು ಮಾಡ್ತೀರಾ ಅಂತ, ಒಟ್ಟಿನಲ್ಲಿ ಒಳಗಡೆ ಹೋಗಿ ಏನಾದರೂ ಒಂದು ಮಾಡಿಬಿಟ್ಟು ಬನ್ನಿ ಅಂತಾನೆ ಸುದೀಪ್ ಸರ್ ಎಲ್ರಿಗೂ ಹೇಳ್ತಾರೆ. ನಾನು ಇಲ್ಲಿ ಬಂದಿರುವ ಮೂರು ವೈಲ್ಡ್ ಕಾರ್ಡ್ಗಳಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಿಮ್ಗೆ ಆಲ್ರೆಡಿ ಗೊತ್ತು ಯಾಕೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಅಂತ. ತುಂಬ ಓವರ್ ಬಿಲ್ಡಪ್ ಕೊಡ್ಕೊ ಬಂದವರೆಲ್ಲ ಬಿಗ್ ಬಾಸ್ ಮನೆಗೆ ಬಂದು ಟುಸ್ ಆಗಿದ್ದವರು ಇದ್ದಾರೆ. ನನ್ನ ಪ್ರಕಾರ ವೈಲ್ಡ್ ಕಾರ್ಡ್ ಆಗಿ ಬಂದವರೆಲ್ಲ ರಜತ್ ಆಗೋದಕ್ಕಾಗೋದಿಲ್ಲ, ಶೋಭಾ ಶೆಟ್ಟಿನೂ ಆಗ್ಬೋದು ಅಂತ ನಾನು ಅನ್ಕೊಳ್ತೀನಿ. 11 ಸೀಸನ್ಗಳಲ್ಲಿ ಬೆಸ್ಟ್ ವೈಲ್ಡ್ ಕಾರ್ಡ್ ಅಂದರೆ ಅದು ರಜತ್ ಅಂತಲೇ ಹೇಳ್ಬೋದು. ನೋಡುವ ಈ ಮೂರು ವೈಲ್ಡ್ ಕಾರ್ಡ್ಗಳು ಲಕ್ಷ್ಮಿ ಪಟಾಕಿನ ಅಥವಾ ಟುಸ್ ಪಟಾಕಿನ ಅಂತ. ಈಗ ಇಲ್ಲಿ ವೈಲ್ಡ್ ಕಾರ್ಡ್ ಆಗಿ ಬಂದಿರುವ ಈ ಮೂರು ಸ್ಪರ್ಧಿಗಳು ಯಾರ್ಯಾರು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ವೈಲ್ಡ್ ಕಾರ್ಡ್ ಆಗಿ ಬಂದಿರೋದು ರಾಘು ಅವರು. ಇವರನ್ನು ನೀವು ಕ್ವಾಟ್ಲೆ ಕಿಚನ್ನಲ್ಲಿ ನೋಡೇ ಇರ್ತೀರಾ. ಇವರು ಒಬ್ಬರು ಬಾಡಿ ಬಿಲ್ಡರ್, ಹಾಗೆ ತುಂಬ ಒಳ್ಳೆ ವ್ಯಕ್ತಿ ಅಂತಲೇ ಅನಿಸ್ಕೊಂಡಿದ್ದಾರೆ. ಕ್ವಾಟ್ಲೆ ಕಿಚನಲ್ಲಿ ತುಂಬ ಚೆನ್ನಾಗಿ ಅಡುಗೆನೂ ಮಾಡ್ತಾರೆ ಅಂತ ಹೇಳ್ಬೋದು. ನನ್ನ ಪ್ರಕಾರ ಇವರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡಬೇಕು ಇನ್ಮೇಲೆ ಇವರನ್ನು. ಇನ್ನು ಎರಡನೆಯದಾಗಿ ವೈಲ್ಡ್ ಕಾರ್ಡ್ ಆಗಿ ಬಂದಿರೋದು ರಿಷಾ ಗೌಡ. ಇವರು ತುಂಬ ಸುಂದರಿ ಅಂತಲೇ ಹೇಳ್ಬೋದು, ತುಂಬ ಮುದ್ದಾಗಿದ್ದಾರೆ. ಇವರು ಆ್ಯಕ್ಟ್ರೆಸ್ ಹಾಗೆ ಮಾಡೆಲ್ ಅಂತ ಹೇಳಲಾಗ್ತಿದೆ.
ಇನ್ನು ಮೂರನೆಯದಾಗಿ ಬಂದಿರೋದು ವೈಲ್ಡ್ ಕಾರ್ಡ್ ಆಗಿ ಇವರು ಸೂರಜ್. ಇವರು ಫಿಟ್ನೆಸ್ ಬಗ್ಗೆ ವಿಡಿಯೋ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇವರು ಕೂಡ ನೋಡೋದಕ್ಕೆ ಚೆನ್ನಾಗಿ ಹ್ಯಾಂಡ್ಸಮ್ ಆಗೇ ಇದ್ದಾರೆ. ನೋಡುವ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಏನು ಮಾಡ್ತಾರೆ ಅಂತ. ನಿಮ್ಮ ಪ್ರಕಾರ ಈ ಮೂರು ಜನ ವೈಲ್ಡ್ ಕಾರ್ಡ್ಗಳಲ್ಲಿ ಯಾರು ಬೆಸ್ಟ್ ವೈಲ್ಡ್ ಕಾರ್ಡ್ ಅಂತ ತಿಳಿಸಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವೈಲ್ಡ್ ಕಾರ್ಡ್ಗಳು ಕೂಡ ರಜತಾಗೆ ರೊಚ್ಚಿಗೇಳ್ತಾರಾ ಅಥವಾ ಶೋಭಾ ಶೆಟ್ಟಿ ಥರ ಟುಸ್ಪಟಾಕಿ ಆಗ್ತಾರಾ ಅಂತ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ.